ನಮ್ಮೂರ ಮಂದಾರ ಹೂವೇ ನನ್ನೊಲವೇ ಬಾಂದಳದ ಚಲುವೆ ಬಳಿ ಬಂದು ಬಾಳನ್ನು ಬೆಳಗು ನನ್ನ ಬರಿದಾದ ಮನದಲ್ಲಿ ಮಿನುಗು ನಮ್ಮೂರ ಮಂದಾರ ಹೂವೇ ನನ್ನೊಲಮೆ ಬಾಂದಳದ ಚಲುವೆ ಬಳಿ ಬಂದು ಬಾಳನ್ನು ಬೆಳಗು ನನ್ನ ಬರಿದ ಮನದಲ್ಲಿ ಮಿನಗೂ ನಮ್ಮೂರ ಬಂದಾರ ಹೂವೇ ಕಣ್ಣಲ್ಲೆ ಕರೆದು ಹಂಗನ ತೆರೆದು ಸಂಗಾತಿ ಸಂಪ್ರೀತಿ ಸೆಳೆದೆ ಅನುರಾಗ ಹೊಳೆದು ಅನುಬಂಧ ಬೆಳೆದು ಸಮೂಹ ಸಂಬಂಧ ಮಿಳಿದೆ ಕಣ್ಣಲ್ಲೆ ಕರೆದು ಸ ತೆರೆದು ಸಂಗಾತಿ ಸಂಪ್ರೀತಿ ಸೆಳೆದೆ ಅನುರಾಗ ಹೊಳೆದು ಅನುಬಂಧ ಬೆಳೆದು ಸಮೂಹ ಸಂಬಂಧ ಮಿಡಿದೆ ಮೂಡಿದೆ ಪ್ರೇಮದ ಕಾರಂಜಿ ಬಿರಿದೆ ನಮ್ಮೂರ ಮಂದಾರ ನನ್ನೊಲುಮೆ ಬಾಂದಳದ ಚಲುವೆ ಬಳಿ ಬಂದು ಬಾಳನ್ನು ಬೆಳಗು ನನ್ನ ಬರಿದಾದ ಮನದಲ್ಲಿ ಮಿನಗೂ ನಮ್ಮೂರ ಮಂದಾರ ಹೂವೆ ಒಡಲಾಳ ಮರೆದು ಒಡನಾಟ ಮರೆದು ಒಡನಾಡಿ ಬಾಂಧವ್ಯ ಕಂಡೇ ಋತುಮಾನ ಮೀರಿ ಹೊಸಗಾನ ತೋರಿ ಹಿತವಾದ ಮಿಂದೆ ಒಡಲಾಳ ಮರೆದು ಒಡನಾಟ ಮರೆದು ಒಡನಾಡಿ ಬಾಂಧವ್ಯ ಕಂಡೆ ಋತುಮಾನ ಮೀರಿ ಹೊಸಗಾನ ತೋರಿ ಹಿತವಾದ ಮಿಂದೆ ತೀರದ ಮೋಹದ ಇನಿದ ತಂದೆ ಇನಿದಾದಾನಂದ ಆನಂದ ತಂದೆ ನಮ್ಮೂರ ಮಂದಾರ ಹೂವೆ ನನ್ನೊಲುಮೆ ಬಾಂದಳದ ಚಲುವೆ ಬಳಿ ಬಂದು ಬಾಳನ್ನು ಬೆಳಗು ನನ್ನ ಬರಿದಾದ ಮನದಲ್ಲಿ ಮಿನುಗು ನಮ್ಮೂರ ಮಂದಾರ ಹೂ ಬರಿದಾದ ಮನದಲ್ಲಿ ಮಿನುಗು ನನ್ನ ಬರಿದಾದ ಮನದಲ್ಲಿ ಮಿನುಗೂ ನನ್ನ ಬರಿದಾದ ಮನದಲ್ಲಿ ಮಿನುಗು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್